ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲೇ ಶಾಂತಿ ಕೋಪದಿಂದ ಮನೆ ಹೊರಗಡೆ ರೋಹಿಣಿ ಕುಳಿತಿರ್ತಾಳೆ. ಅಲ್ಲಿ ಬರ್ತಾಳೆ. ಆಗ ರೋಹಿಣಿ ಅತ್ತೆ ಕೂತ್ಕೊಳ್ಳಿ ಅಂತ ಹೇಳಿದಾಗ ನಾನು ಕೂತ್ಕೊಳಲ್ಲ ಕಣೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಅತ್ತೆ ಸುಸ್ತಾಗಿದೆಯಾ, ಕಾಲು ಕೊಡ್ಲಾ ಅಂತ ಹೇಳಿದಾಗ ಬೇಡ ಕಣೆ ಅಂತ ಹೇಳ್ತಾಳೆ. ಆಗ ಮತ್ತೆ ರೋಹಿಣಿ ಅತ್ತೆ ಅಜೀರ್ಣ ಆಗಿದೆಯಾ, ಜೀರಿಗೆ ಕಷಾಯ ಮಾಡಿಕೊಡ್ಲಾ ಅಂತ ಕೇಳಿದಾಗ ನಾನು ಕುಡಿಯಲ್ಲ ಕಣೆ, ಮತ್ತೇನು ಬೇಕು ಅತ್ತೆ ನಿಮಗೆ ಅಂತ ಕೇಳಿದಾಗ ಸತ್ಯ ಬೇಕು ಕಣೆ ಅಂತ ಕೇಳಿದಾಗ ಯಾವ ಸತ್ಯ ಅಂತ ರೋಹಿಣಿ ಕೇಳ್ತಾಳೆ. ಆಗ ಶಾಂತಿ ನಿಮ್ಮ ಅಪ್ಪನ ಬಗ್ಗೆ ಕಣೆ, ಡೈನಿಂಗ್ ಟೇಬಲ್ ಮೇಲೆ ಚಾರ್ಜ್ ಶೀಟ್ ಓಪನ್ ಮಾಡ್ತಿದ್ದೆ, ಆದರೆ ನೀನು ನಾನು ಇಷ್ಟಪಟ್ಟು ಮಾಡ್ಕೊಂಬಂದ ಸೊಸೆ, ಅದಕ್ಕೆ ಆ ಮೀನಾ ಮುಂದೆ ನೀನು ತಲೆ ತಗ್ಗಿಸಬಾರ್ದು ಅಂತ ಸುಮ್ಮನೆ ಇದ್ದೆ. ಈಗಲೂ ನಿನಗೆ ಒಂದು ಅವಕಾಶ ಕೊಡ್ತೀನಿ, ಸತ್ಯ ಹೇಳಿ ನೆಮ್ಮದಿಯಾಗಿ ಮಲ್ಕೋತೀಯಾ ಅಥವಾ ಸುಳ್ಳು ಹೇಳಿ ಗುಂಗುರು ಕೂದಲಲ್ಲಿ ಇಡೀ ಮನೆ ಒರೆಸ್ತೀಯಾ, ಸೈಲೆಂಟ್ ಸುಳ್ಳಿ ಅಂತ ರೋಹಿಣಿನ ಬೈತಾ ಇರ್ತಾಳೆ. ಅಲ್ಲ ಕಣೆ, ನಿನ್ನ ಕಣ್ಣಿಗೆ ನಾನು ಹೇಗೆ ಕಾಣ್ತೀನಿ, ನೀನು ಸುಳ್ಳು ಹೇಳಿದ್ರು ನನಗೆ ಗೊತ್ತಾಗಲ್ವಾ ಅಂತ ನೀನು ತಿಳ್ಕೊಂಡಿದ್ದೀಯಾ? ಆಗ ರೋಹಿಣಿ ಏನು ಹೇಳ್ತಿದ್ದಾರೆ ಅತ್ತೆ, ನನಗೂ ಸುಳ್ಳಿಗೂ ಆಗಿ ಬರೋದಿಲ್ಲ ಅಂತ ಹೇಳಿದಾಗ ನಾನು ಹಾಗೆ ಅಂದ್ಕೊಂಡಿದ್ದೆ ಕಣೆ, ಆದರೆ ಈಗ ಅನಿಸ್ತಾ ಇದೆ ನೀನು ಸುಳ್ಳು ಅವಳಿ ಜವಳಿ ಅಂತ, ಇಬ್ಬರು ಒಬ್ರನ್ನೊಬ್ರು ಬಿಟ್ಟಿರಲ್ಲ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಇಲ್ಲ ಅತ್ತೆ, ನಾನು ಫ್ಲೈಟ್ ಹತ್ತೋಕ್ಕಿಂತ ಮುಂಚೆ ಅಪ್ಪನಿಗೆ ಕಾಲ್ ಮಾಡಿದ್ದೆ, ಆದರೆ ಅಪ್ಪನ ನಂಬರ್ ಯಾಕೆ not reachable ಬರ್ತಾ ಇದೆ ಅಂತ ಗೊತ್ತಿಲ್ಲ ಅತ್ತೆ. ಅಪ್ಪ ನನ್ನ ಮಾತು ಕೇಳ್ಬೋದು, ಆದರೆ ಚಿಕ್ಕಮ್ಮ ನಮ್ಮವಳಲ್ಲ, ಅವಳು ಅಪ್ಪಗೆ ಹೇಳಿ ಯಾಕೆ ಬರಬಾರ್ದು ಅಂತ ನಿಲ್ಲಿಸಿದ್ಲು ಗೊತ್ತಿಲ್ಲ ಅಂತ ಹೇಳಿದಾಗ ಶಾಂತಿಗೆ ಕೋಪ ಬಂದು, ಅಲ್ಲ ಕಣೆ, ನೀನು ಹೇಳಿದ ತಕ್ಷಣವೇ ದುಡ್ಡು ಕಳಿಸೋ ನಿಮ್ಮ ತಂದೆಗೆ ನಿನ್ನ ಮೇಲೆ ಪ್ರೀತಿ ಇರಲ್ವಾ, ಅದನ್ನೇ ಕಾರಣ ಯೂಸ್ ಮಾಡಿಕೊಂಡು ಅವ್ರನ್ನಿಲ್ಲಿ ನೀನು ಕರೆಸಲೇಬೇಕು ಅಂತ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ ಹಾಗಂತ ನಾನು ಅವ್ರಿರೋ ಕಡೆ ಹೋಗಿ ಅವ್ರನ್ನ ಕರ್ಕೊಂಬರೋಕ್ಕಾಗುತ್ತಾ ಅತ್ತೆ, ಅದಕ್ಕೆ ನಾನು ಹೇಳಿದ್ದು ಮದುವೆಗೂ ಮುಂಚೆ ನನಗೂ ಅವ್ರಿಗೂ ಆಗಿ ಬರಲ್ಲ ಅಂತ ಹೇಳಿ, ಆದರೆ ನೀವು ಅವಾಗೆಲ್ಲ ಒಪ್ಕೊಂಡು ಈಗ ಅದನ್ನು ಕೇಳ್ತಾ ಇರೋದು ಸರಿನಾ ಅತ್ತೆ ಅಂತ ಕೇಳಿದಾಗ ಸರಿ ತಪ್ಪಿನ ಬಗ್ಗೆ ನನ್ನ ಹತ್ರ ಮಾತಾಡಬೇಡ ಗುಂಗ್ರಿ ಅಂತ ರೋಹಿಣಿನ ಹೊಡೆಯೋಕೆ ಹೋಗ್ತಾರೆ ಶಾಂತಿ. ಅಲ್ಲ ಕಣೆ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಬೇಕು ಅನ್ನೋದನ್ನ ಕೇಳಿದ್ಯಾ ತಾನೇ ನೀನು? ನನಗೆ ನಿನ್ನಂಥ ಸೊಸೆ ಬೇಕು ಅನ್ನೋದು ಎಷ್ಟು ನಿಜನೋ ನಿನಗೂ ನಮ್ಮಂಥ ಮನೆಯವ್ರು ಬೇಕು ಅನ್ನೋದು ಅಷ್ಟೇ ನಿಜ ಗುಂಗ್ರಿ. ಅಲ್ಲ ಪಾಪ ಹುಡುಗಿ ಕೇಳಿದ್ಲು ಅಂತ ಪಾರ್ಲರ್ ಓಪನ್ ಮಾಡಿಕೊಟ್ಟು ನೀ ಹೇಳ್ದಂಗೆಲ್ಲ ಕೇಳಿಕೊಂಡು ನಮ್ಮನೆ ಹಿರಿ ಸೊಸೆ ಅಂತ ನಿನ್ನ ಹೆಮ್ಮೆಯಿಂದ ಹೇಳ್ಕೊತ ಓಡಾಡ್ತಿದ್ದೀನಿ ನೋಡು ಗುಂಗ್ರಿ. ನಿನ್ನ ಮೇಲೆ ಇಟ್ಟಿರೋಂಥ ನಂಬಿಕೆ ಏನಾದರೂ ಹಾಳಾಯಿತು ಅಂತಂದರೆ ನಿನ್ನ ಕಾಲು ಮುರಿದು ಮೂಲೆ ಗುಂಪು ಮಾಡಿ ಕುಂದಿರಿಸ್ಬಿಡ್ತೀನಿ ಅಂತ ಶಾಂತಿ ಕೋಪದಿಂದ ಹೇಳ್ತಾ ಒಳಗಡೆ ಹೋಗ್ತಾರೆ. ಈ ಕಡೆ ಸೂರ್ಯ ಮೊಬೈಲ್ ನೋಡ್ತಾ ನಿಂತಿರುವಾಗ ಅಲ್ಲಿಗೆ ಮೀನಾ ಬಂದು ರೀ ಜೀರಿಗೆ ನೀರು ತಗೊಳ್ಳಿ ಅಂತ ಕೊಡ್ತಾಳೆ. ಏನಮ್ಮ ಜಿರಳೆ ನೀರಾ ಅಂತ ಕೇಳಿದಾಗ ರೀ ಜೀರಿಗೆ ನೀರು ಅಂತ. ಅದೆಲ್ಲ ಬೇಡಮ್ಮ ನನಗೆ, ಈ ಕರಳುಗಳು ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗಿಬಿಡ್ತವೆ, ಏನಾಗಿದೆಯೋ ನಿನಗೆ ಅಂತ. ನೋಡು ಮೀನಾ, ನಾವು ಈ ಕಡಲೆ ಬೀಜ ಚಿಪ್ಸು, ಬಟಾಣಿ ಇವೆಲ್ಲ ತಿಂದು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡಿರ್ತೀರ. ನೀವಿರ್ತೀರಲ್ಲ ಬಂದು ಅದನ್ನೆಲ್ಲ ಯಾಕಮ್ಮ ಬದಲಾಯಿಸ್ತೀರಾ ಅಂತ ಕೇಳಿದಾಗ, ರೀ ನಮಗೋಸ್ಕರ ರೀ, ನೀವು ಚೆನ್ನಾಗಿದ್ರೆ ಅಲ್ವಾ ನಾವು ಚೆನ್ನಾಗಿರೋದು ಅಂತ ಹೇಳಿದಾಗ ಸೂರ್ಯ, ಓ ಫಿಶ್ಶು, ನೀವು ಭಾರಿ ಸೆಲ್ಫಿಶ್ಶು, ಸರಿ ಬಿಡು ಅಂತ ಹೇಳಿ ಇಸ್ಕೊಂಡು ಜೀರಿಗೆ ನೀರನ್ನ ಕುಡಿತಾ ಇರ್ತಾನೆ. ಆಗ ಮೀನಾ ಬಂದು ಹಿಂದೆಯಿಂದ ಸೂರ್ಯನ ತಪ್ಕೊತಾಳೆ. ಏನು ಹೆಂಡ್ರು ಇವತ್ತು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀರಲ್ಲ ಅಂತ ಕೇಳಿದಾಗ, ರೀ ನೀವು ಅತ್ತೆ ಊಟ ಮಾಡಲಿ ಅಂತ ಏನೇನೋ ಪ್ರಯತ್ನ ಮಾಡಿದ್ರಲ್ಲ ಅಂತ ಹೇಳಿ ಹೇಳ್ತಾಳೆ. ನೀವು ಮಾವ ಊಟ ಮಾಡಲಿಲ್ಲ ಅಂದರೆ ತಡ್ಕೊಳಲ್ಲ ಅನ್ನೋದು ಗೊತ್ತಿತ್ತು, ಆದರೆ ಅತ್ತೆ ಊಟ ಮಾಡಲ್ಲ ಅಂತ ಅಂದಾಗ ಈ ರೀತಿ ಇದು ಮಾಡಿದ್ರಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಮ್ಮ ಅಲ್ವಮ್ಮ ಅದಕ್ಕೆ ಅಂತ ಹೇಳ್ತಾರೆ. ಆಗ ಮೀನಾ, ರೀ ನಾನು ಮನೆಗೆ ಬಂದು ಇಷ್ಟು ದಿವಸ ಆಯಿತು, ನೀವು ಉಂಡ್ರಾ, ಮಲಗಿದ್ರಾ, ಎಲ್ಲಿದ್ದೀರಾ, ಬಂದ್ರಾ ಹೋದ್ರಾ ಅಂತ ಏನೂ ನಿನ್ನ ಬಗ್ಗೆ ವಿಚಾರಿಸದೇ ಇರೋ ಅವ್ರ ಬಗ್ಗೆ ನೀವು ಇಷ್ಟೊಂದು ಕಾಳಜಿ ತೋರಿಸ್ತಿರಲ್ಲ ಅಂತ ಹೇಳಿದಾಗ, ನೋಡು ಮೀನಾ, ಗೊಬ್ಬರ ತಿಂದು ಬೆಳೆದ ಮರ ಗೊಬ್ಬರನ ಕೊಡುತ್ತೆ, ಹಣ್ಣೇ ಕೊಡೋದು. ನಾನು ಹೋದ 4 ಜನ್ಮದಲ್ಲಿ ಎರ್ರೆ ಬಿರ್ರಿಯಾಗಿ ಹುಟ್ಟಿ ಬೇಜಾನ್ ಪ್ರೀತಿಸೋ ತಾಯಿಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದೆ ಅಂತ ಕಾಣಿಸುತ್ತೆ, ಅದಕ್ಕೆ ನನಗೆ ಈ ಜನ್ಮದಲ್ಲಿ ತಾಯಿ ಪ್ರೀತಿನೇ ಸಿಕ್ಕಿಲ್ಲ ಅಂತ ಸೂರ್ಯ ಅಳ್ತಾ ಇರ್ತಾರೆ. ತಾಯಿ ಪ್ರೀತಿಗೋಸ್ಕರ ಪ್ರತಿದಿನ ಒದ್ದಾಡ್ತಿದ್ದಾನೆ ಈ ಸೂರ್ಯ, ಆದರೆ ಪ್ರೀತಿನೂ ಸಿಗಲಿಲ್ಲ, ತಾಯಿನೂ ಸಿಗಲಿಲ್ಲ ಅಂತ ಅಳ್ತಾ ಇರ್ತಾನೆ. ಶ್ರೀಮಂತಿಕೆ, ಹಣ, ಐಶ್ವರ್ಯ ಕೊಡೋ ಲಕ್ಷ್ಮೀ ಕೃಪೆ ಇಲ್ಲದೇನೂ ಬದುಕ್ಬಿಡ್ಬೋದು ಮೀನಾ, ಆದರೆ ಹೆತ್ತ ತಾಯಿ ವಾತ್ಸಲ್ಯ, ಪ್ರೀತಿ, ಮಮತೆ ತೋರಿಸೋ ಹೆತ್ತ ತಾಯಿ ಇಲ್ದೇ ಬದುಕೋಕ್ಕಾಗಲ್ಲ ಮೀನಾ ಅಂತ ಸೂರ್ಯ ಅಳ್ತಾನೆ. ಯಾವುದಾದ್ರೂ ದೇವರು ನಿನ್ಗೆ ಅಪಾಲಜಿ ಸಿಗಬೇಕು ಅಂದರೆ ಇಂತಿಂಥ ಕೆಲಸ ಮಾಡಬೇಕು ಅಂತ ಹೇಳಿದರೆ ಸಾಕು ಮೀನಾ, ಆ ಕೆಲಸನ ಒಂದು ಸೆಕೆಂಡಲ್ಲಿ ಮಾಡಿ ಮುಗಿಸ್ಬಿಡ್ತೀನಿ. ಆದರೆ ನಿನ್ನ ಜನ್ಮಕ್ಕಿಷ್ಟೇ, ನಿನ್ನ ಮುಂದಿನ ಜನ್ಮದಲ್ಲಿ ತಾಯಿ ಪ್ರೀತಿ ಸಿಗ್ಬೋದು ಅಂತ ಹೇಳಿದರೆ ಈ ಕ್ಷಣದಲ್ಲೇ ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಮೀನಾನ ತಪ್ಕೊಂಡು ಅಳ್ತಾ ಇರ್ತಾನೆ. ಏನು ಮಾಡೋದು ಮೀನಾ, 20-10 ವರ್ಷಕ್ಕಾಗೋಷ್ಟು ನೋವನ್ನ ಅನುಭವಿಸ್ಬಿಟ್ಟಿದ್ದೀನಿ. ಒಂದೇ ಒಂದು ಕ್ಷಣನಾದರೂ ನನ್ನ ಹೆತ್ತ ತಾಯಿ ಮಡಿಲ ಮೇಲೆ ಮಲ್ಕೊಂಡ್ರೆ ನನ್ನ ಜನ್ಮ ಸಾರ್ಥಕ ಆಗುತ್ತೆ. ಆಗ ಮೀನಾ, ಇಷ್ಟಿರುವಾಗ ನೀವ್ಯಾಕೆ ಅವ್ರನ್ನ ರೇಗಾಡೋದು ಕಾಡಿಸೋದು ಅಂತ ಕೇಳಿದಾಗ, ನಾನಿರೋದೇ ಹಾಗೆ ಕಣೇ, ಮಾರಿನ ಹಟ್ಮಾರಿಂದನೇ ಗೆಲ್ಲೋಕ್ಕಾಗೋದು. ನಾನೇನಾದರೂ ಹೀಗಿರಲಿಲ್ಲ ಅಂತಿದ್ರೆ ನಮ್ಮಮ್ಮ ಊಟನೇ ಮಾಡ್ತಾ ಇದ್ದಿದ್ದಿಲ್ಲ, ಕಾಲು ಬಿದ್ರೂ ಊಟ ಮಾಡ್ತಾನೇ ಇರಲಿಲ್ಲ. ನಾನೇನಾದರೂ ನಗ್ತಾ ನಗ್ತಾ ಇದ್ದರೆ ಸಾಧು ಕೋಕಿಲ್ಕಿನ ಕಡಿಯಾಗ್ಬಿಡುತ್ತೆ ನನ್ನ ಜೀವನ ಅಂತ ಹೇಳ್ತಾರೆ. ಆದರೂ ನನಗೆ ಆ ದೇವ್ರ ಮೇಲೆ ಒಂದು ಸಮಾಧಾನ ಇದೆ ಕಣೆ, ಏನು ಗೊತ್ತಾ, ಈ ಜನ್ಮದಲ್ಲಂತೂ ನನಗೆ ತಾಯಿ ಪ್ರೀತಿ ಸಿಗಲಿಲ್ಲ, ಆದರೆ ತಾಯಿಯಷ್ಟೇ ಪ್ರೀತಿಸೋ ನಿನ್ನನ್ನು ಕಳಿಸಿದ್ದಾನೆ ಅಂತ ಹೇಳಿ ಮೀನನ್ನ ತಪ್ಕೊಂಡು ಗೋಗಳ್ತಾರೆ ಸೂರ್ಯ. ಕೂತ್ಕೊ ಮೀನಾ, ನನಗೊಂದು ಆಸೆ ಕಣೆ, ಅಮ್ಮನ ತೊಡೆ ಮೇಲೆ ಮಲ್ಕೊಂಡ್ರೆ ಹೇಗಿರುತ್ತೆ ಅಂತ ನೋಡಬೇಕು ಅನ್ನೋಷ್ಟರಲ್ಲಿ ಏನ್ರಿ ಅಂತ ಹೇಳಿ ಸೂರ್ಯನ ಮಲ್ಸ್ಕೊತಾಳೆ ತೊಡೆ ಮೇಲೆ. ಆಗ ಸೂರ್ಯ ತಾಯಿ ಪ್ರೀತಿನ ನೆನೆಸ್ಕೊಂಡು ಅಳ್ತಾ ಇರ್ತಾನೆ. ಈ ಕಡೆ ರೋಹಿಣಿ ಪಾರ್ಲರ್ನಲ್ಲಿ ಪೂಜಾಗೆ ದೇವ್ರ ಥರ ಇದ್ದಾರೆ ನಮ್ಮತ್ತೆ ಅಂತ ಅಂದ್ಕೊಂಡಿದ್ದೆ ಕಣೆ, ದೇವ್ರ ಥರ ಆಡ್ತಾ ಇದ್ದಾರೆ ಅಂತ ಕೇಳಿದಾಗ ಪೂಜಾ, ಈ ದೇವ್ರಿಗೂ ದೆವ್ವ ಬರುತ್ತಲ್ಲ ಹಂಗ ಅಂತ ಕೇಳ್ತಾಳೆ. ಥೇಟ್ ಹಂಗೆ ಕಣೆ, ಮನೇಲಿ ಹಾಸು ಹೊತ್ಕೊಳೋ ಅಷ್ಟು ಸಮಸ್ಯೆಗಳಿದ್ರೂ ಎಲ್ಲ ಬಿಟ್ಟು ಪದೇ ಪದೇ ನಮ್ಮ ಅಪ್ಪನ ವಿಷಯನೇ ಕೆದಕ್ತಾ ಇರ್ತಾರೆ ಕಣೆ. ಅಷ್ಟೇ ಅಲ್ಲ ಕಣೆ, ಈ 32 ಹಲ್ಲನ್ನು ಕಚ್ಕೊಂಡು ಕಣ್ಣನ್ನ ಬಿಟ್ಕೊಂಡು ಮುಖದ ಹತ್ರ ಮುಖ ತಂದು ಈ ಕಾಂಚನ, ಕಲ್ಪನಾ, ನಾಗವಲ್ಲಿ ಎಲ್ಲ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡ್ರು ಕಣೆ ಅಂತ ಹೇಳಿದಾಗ ಪೂಜಾ, ನೀನು ಹೆದರ್ಕೊಂಡಿರ್ಬೇಕಲ್ವಾ ಅಂತ ಹೇಳಿದಾಗ ರೋಹಿಣಿ, ಬರೀ ಹೆದರ್ಕೊಳ್ಳೋದ, ಜೀವನೇ ಬಾಯಿಗೆ ಬಂದಿತ್ತು ಕಣೆ, ನಾವೀಗ ಇಮಿಡಿಯೇಟ್ ಆಗಿ ಏನಾದರೂ ಮಾಡಲೇಬೇಕು ಅಂತ ಪೂಜಾಗೆ ಹೇಳ್ತಾಳೆ. ಆಗ ಪೂಜಾ, ಎಲ್ಲಿಂದ ಕರ್ಕೊಂಬರೋದು ಕಣೆ ನಿಮ್ಮಪ್ಪನ ಅಂತ ಕೇಳಿದಾಗ, ಅದೆಲ್ಲ ಆಗಲ್ಲ ಕಣೆ, ಅವ್ರಿಗೆ ಸಮಾಧಾನ ಆಗೋ ರೀತಿ ಏನಾದರೂ ಬೇರೆ ಮಾಡಬೇಕು ಅಂತ ಹೇಳಿದಾಗ ಪೂಜಾ, ಲೇ ಈ ಆಟಕ್ಕೆಲ್ಲ ನಾನಿಲ್ಲ ಕಣೆ, ನಿನ್ನನ್ನು ಸೊಸೆನೂ ಅಂತನೂ ನೋಡಿದೆ, ನಿನ್ನ ಗುಂಗ್ರಿ ಗುಂಗ್ರು ಅಂತ ಬೈತಾ ಇದ್ದಾರೆ, ಇನ್ನು ನಾನೇನಾದರೂ ತಗಲಾಕೊಂಡೆ ಅಂದರೆ ನನ್ನ ಡಿಂಗ್ರಿ ಡಂಗ್ರ ಅಂತ ಹೇಳಿ ಬಾರಿಸ್ಬಿಡ್ತಾರೆ, ನೀನೇ ಏನಾದರೂ ಮಾಡ್ಕೆ ಹೋಗ್ಲಿ ಅಂತ ಹೇಳಿ ಪೂಜಾ ಹೇಳ್ತಾಳೆ. ಬೇಡಮ್ಮ ಬೇಡ, ಸತ್ಯ ಹೇಳೋಕ್ಕೆ ನೀನು ರೆಡಿ ಇಲ್ಲ, ನೀನು ಹೇಳಿರೋ ಸುಳ್ಳನ್ನ ಕೇಳೋಕ್ಕೆ ಅವ್ರು ರೆಡಿ ಇಲ್ಲ, ಹಾಗೆ ಹೇಳ್ಬಿಟ್ರೆ ನಾನು ಒಂಟಿಯಾಗಿರ್ಬೇಕೇನೆ ಅಂತ ರೋಹಿಣಿ ಪೂಜಾನ ಕೇಳ್ತಾ ಇರ್ತಾಳೆ. ನನ್ನ ಗಂಡನೂ ನನ್ನ ವಿರುದ್ಧವಾಗಿಯೇ ಮಾತಾಡ್ತಾ ಇದ್ದಾರೆ, ಈ ಕಡೆ ತಾಯಿಯಾಗಿರೋ ಅತ್ತೆನೂ ರಾಕ್ಷಸಿ ಥರ ಆಡ್ತಾ ಇದ್ದಾರೆ, ಏನೇ ಮಾಡಲಿ ಪೂಜಾ ನಾನಂತ ರೋಹಿಣಿ. ಲೇ ಇಲ್ಲದೆ ಇರೋ ಅಪ್ಪನ ಎಲ್ಲಿಂದ ಕಣೆ ಮ್ಯಾನುಫ್ಯಾಕ್ಚರ್ ಮಾಡಲಿ ನಾನು? ಆಗ ಪೂಜಾ, ಲೇ ಒಂದು ಆಪ್ಷನ್ ಇದೆ ಕಣೆ, ಮೇಕೆ ಮಂಜಣ್ಣನ ಥರನೇ ಇನ್ನೊಬ್ಬ ವ್ಯಕ್ತಿ ಯಾರಾದರೂ ಬಂದರೆ ಸಾಕು ಅಂತ ಹೇಳಿದಾಗ ಆಗ ರೋಹಿಣಿ, ಸಾಕಮ್ಮ ಸಾಕು, ಬೇಕಾದರೆ ಆ ಮೇಕೆ ಮಂಜಣ್ಣನೇ ಬರಲಿ ಅಂದಾಗ, ಲೇ ಮೆಂಟ್ಲೇನೆ ನೀನು, ಆ ಮೇಕೆ ಮಂಜಣ್ಣನ ಆಲ್ರೆಡಿ ಮಾವ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿಲ್ಲ, ಅವರನ್ನೇ ಅಪ್ಪ ಅಂತ ಕರ್ಕೊಂಡು ಹೋಗ್ತೀನಿ ಅಂತ ಕೇಳಿದಾಗ, ಇಲ್ಲ ಕಣೆ ಅವರೇ ಬರಲಿ, ನಾನು ಬರ್ಕೊಟ್ಟಿದ್ನ ಅವ್ರು ಹೇಳಿದ್ರೆ ಸಾಕು, ಬಾಯ್ಹಟ್ ಮಾಡಿ ಬಂದ್ರೆ ಸಾಕು ಕಣೆ, ಎಕ್ಸ್ಟ್ರಾ ಏನು ಸೇರಿಸದೇ ಇರಲಿ, ನಮ್ಮತ್ತೆ ಬಾಯಿಗೆ ಹೇಗೆ ಪ್ಲಾಸ್ಟರ್ ಹಾಕಬೇಕು ಅಂತ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪೂಜಾ, ಆಯ್ತು ಕಣೆ, ನೀನು ಹೇಳಿದಾಗ ನಿಮ್ಮ ಮನೆ ಹತ್ರ ಆ ಮೇಕೆ ಮಂಜಣ್ಣನ ಕಳಿಸ್ತೀನಿ ಅಂತ ಹೇಳ್ತಾಳೆ. ದಿನ ಬೆಳಗ್ಗೆ ಮೇಕೆ ಮಂಜಣ್ಣ ಶಾಂತಿ ಮನೆ ಹತ್ರ ಬಂದು, ಏನಪ್ಪ ಪೊರ್ಕೆ ಪೂಜನ ಪರಕಾಯ ಪ್ರವೇಶನ ಗೊತ್ತಾಗ್ತಾನೆ ಇಲ್ವಲ್ಲ, ಹೋದ್ ಸರಿ ಪ್ಲ್ಯಾನ್ ಫ್ಲಾಪ್ ಆದರೂ ನನಗೆ ಮತ್ತೊಂದು ಚಾನ್ಸ್ ಕೊಟ್ಟಿದ್ದಾರೆ, ಈ ಸತಿ ನಾನು ಮಾಡೋ ಆ್ಯಕ್ಟಿಂಗಿಗೆ ನನಗೆ ಉಪ್ಪಿ ಪಿಕ್ಚರಲ್ಲಿ ಚಾನ್ಸ್ ಸಿಕ್ಬಿಡ್ಬೇಕು ಅಂತ ಹೇಳ್ತಾ ಅಮ್ಮ ರೋಹಿಣಿ ರೋಹಿಣಿ ಅಂತ ಕೂಗ್ತಿರ್ತಾರೆ. ಆಗ ಅಲ್ಲಿಗೆ ಶಾಂತಿ ಬಂದು, ಆಗ ಶಾಂತಿ, ರೀ ಮನೋಜ ರೋಹಿಣಿ ಎಲ್ಲಿದ್ರ, ಬೇಗ ಬನ್ನಿ ಬೇಗ ಬನ್ನಿ ಅಂತ. ಆಗ ರಂಗನಾಥ್ ಅವರು ಓಡೋಡಿ ಕೋಲ್ ತಗೊಂಡು ಹೊಡೆಯೋಕಂತೆ ಬರ್ತಾರೆ. ನನಗೆ ಸರಿಯಾಗಿ ಕೇಳಿಸ್ಲಿಲ್ಲ ಬೀಗ್ರೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ರೋಹಿಣಿ ಮನೋಜ ಬನ್ನಿ ಅಂತ ಕರೀತಾರೆ. ಆಗ ಅಲ್ಲಿಗೆ ರೋಹಿಣಿ ಬಂದು, ನೀವ್ಯಾಕೆ ಬಂದಿದ್ದೀರಾ, ಎಲ್ಲಿ ನಮ್ಮಪ್ಪ, ಅವ್ರನ್ನೇ ಕೇಳಬೇಕು, ಕರೀರಿ ಅವ್ರನ್ನ ಅಂತ ಕೇಳಿದಾಗ, ನಿಮ್ಮಪ್ಪ ಬಂದಿಲ್ಲಮ್ಮ ಅಂತ ಮೇಕೆ ಮಂಜಣ್ಣ ಹೇಳಿದಾಗ, ಮತ್ತು ನೀವ್ಯಾಕೆ ಬಂದಿರಾ ಹೊರಡಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಏನಮ್ಮ ರೋಹಿಣಿ ನೀನು ಮನೆ ಬಾಗಿಲಿಗೆ ಬಂದು ಮಹಾಲಕ್ಷ್ಮಪ್ಪನ ಹಾಗೆಲ್ಲ ಉಗಿದ್ಬಿಟ್ಟು ಮನೆಯಿಂದ ಕಳಿಸ್ತಾರ, ಧನ ಧಾನ್ಯಗಳೆಲ್ಲ ನಮ್ಮ ಮೇಲೆ ಕೋಪ ಮಾಡ್ಕೊಳಲ್ವಾ, ಏನಮ್ಮ ನೀನು ಅಂತಾಳೆ. ಒಳಗೆ ನಡ್ರಿ ಅಂತ ಹೇಳಿ ಮೇಕೆ ಮಂಜಣ್ಣಗೆ ಚೇರ್ ಹಾಕಿ ಒಳಗಡೆ ಹೋಗಿ ಕೂರಿಸ್ಕೊತಾರೆ. ಆಗ ಅಲ್ಲಿಗೆ ಸೂರ್ಯ ಬಂದು, ಏನ್ ದಿನಕ್ಕೆ ದಿನಕ್ಕೆ ಸ್ವಾಮಿಗಳು ಆರಾಮಿದ್ದೀರಾ ಅಂತ. ಆಗ ಶಾಂತಿ ಮೀನಾಗ, ಏ ಮೀನಾ ಹೋಗಿ ಕಾಫಿ ತಗೊಂಬ ಹೋಗಿ ಅಂತ ಹೇಳಿದಾಗ, ಆಗ ಅಲ್ಲೇ ಇರುವ ಮೇಕೆ ಮಂಜಣ್ಣ, ಏ ಬೇಡಮ್ಮ, ಬೆಳಗ್ಗೆ ಎದ್ದು ನಾನು ಮೇಕೆ ಹಾಲು ಕುಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದಾಗ ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಆಗ ಶಾಂತಿ ಬೀಗರು ಅಂದ ತಕ್ಷಣ, ಓ ಬೀಗರು, ಓ ನೆನಪಾಯ್ತು ನೆನಪಾಯ್ತು, ಎಲ್ಲರೂ ಬೇಗ ಬಾಗಿಲು ಹಾಕಿ ಅಂತ ಅಂದಾಗ ಮನೆಯವರೆಲ್ಲರೂ ಒಂದೊಂದು ಬಾಗಿಲನ್ನ ಹಾಕಿ ಬರ್ತಾರೆ. ಆಗ ಮೇಕೆ ಮಂಜ, ಏ ಒಂದು ದೊಡ್ಡ ಪಾತ್ರೆನ ತೊಗೊಂಬನ್ನಿ ಅಂತ ಹೇಳಿ ಎಲ್ಲರ ಮೊಬೈಲ್ನ ಹಾಕಿ ಅದರಲ್ಲಿ ಒಟ್ಟಿಗೆ ಇಟ್ಟು ಅಳೋಕ್ಕೆ ಶುರು ಮಾಡ್ತಾನೆ. ಆಗ ಅಲ್ಲೇ ರೋಹಿಣಿ, ಯಾಕೆ ಮಾವ ಏನಾಯಿತು, ನೀವು ಹೀಗೆ ಅಳ್ತಾ ಇರೋದು ನೋಡಿದ್ರೆ ಅಪ್ಪಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಅನ್ಸುತ್ತೆ, ಹೇಳಿ ಮಾವ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹೇಗೆ ಹೇಳಮ್ಮ, ಹೃದಯನ ಗಟ್ಟಿ ಮಾಡ್ಕೊ, ನಿನ್ನನ್ನು ನೋಡಬೇಕು, ಶಾಸ್ತ್ರನೆಲ್ಲ ನೋಡಬೇಕು ಅಂತ 5 ಕೆಜಿ ಚಿನ್ನ ತೊಗೊಂಡು ಫ್ಲೈಟ್ ಹತ್ತಿದ್ರಮ್ಮ. ನಿಮ್ಮಪ್ಪನ ಜೊತೆಗಿರೋ ಪಾರ್ಟ್ನರ್ ಎಲ್ಲ ಮೋಸ ಮಾಡಿ ನಿಮಗಿರೋ ಆಸ್ತಿ ಪಾಸ್ತಿ ಎಲ್ಲ ಸೀಸ್ ಆಯ್ತಮ್ಮ. 5 ಕೆಜಿ ಕಂಠಿ ಹಾರ ಜಂಟಿ ಕಾರ್ಯಾಚರಣೆಯಿಂದ ಎಲ್ಲ ಸೀಸ್ ಆಯ್ತಮ್ಮ. ನಿಮ್ಮಪ್ಪನ ಅರೆಸ್ಟ್ ಮಾಡಿಸಿದಾರಮ್ಮ ಅಂತ ಹೇಳ್ತಾನೆ. ಮುಗೀತಮ್ಮ, ಇಲ್ಲಿಗೆ ನಿಮ್ಮಪ್ಪನ ಬಿಸ್ನೆಸ್ಸು ಮುಗೀತು ಅಂತ ಹೇಳ್ತಾನೆ. ಆಗ ಅಲ್ಲೇ ನಿಂತಿರೋ ರೋಹಿಣಿ ಇದನ್ನೆಲ್ಲ ಕೇಳ್ತಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.